ಹಾಯ್, ಹಲೋ, ನಮಸ್ಕಾರ. Welcome back to my ಅನುದಿನ ಚಾನಲ್. ಬನ್ನಿ ಸ್ನೇಹಿತರೆ, ನಾನಿವತ್ತು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿನ ತೊಗೊಂಡ್ಬಂದಿದ್ದೇನೆ. ಯಾವ ಒಂದು ಧಾರಾವಾಹಿಯ ಸ್ಟೋರಿನ ನಾನಿವತ್ತು ತೊಗೊಂಬಂದಿದ್ದೀನಿ ಅಂತಂದರೆ, ಮಹಾ ತಿರುವಿನಲ್ಲಿ laxmi nivaasa, ಸೈಕೊ ಜಯಂತನ ಬಣ್ಣ ಮನೆಯವರ ಮುಂದೆ ಬಯಲು. ಚಿನ್ನುಮರಿ ಮುದ್ದುಮರಿ ಅಭಿನಯಕ್ಕೆ ಸಿಗುತ್ತಿದೆ ಭಾರೀ ಮೆಚ್ಚುಗೆ. ಹಲವು ಆಯಾಮಗಳಲ್ಲಿ ವೀಕ್ಷಕರಿಗೆ ಮನರಂಜನೆ ನೀಡ್ತಿದೆ laxmi nivaasa. ಅದ್ಭುತ ನಟನೆ ಮೂಲಕ ರೋಮಾಂಚನ ಸೃಷ್ಟಿಸ್ತಿದ್ದಾರೆ ದೀಪಕ್ ಸುಬ್ರಹ್ಮಣ್ಯ. ಸಖತ್ ಪಾಪ್ಯುಲರ್ ಆಗಿವೆ ಲಕ್ಷ್ಮೀ ನಿವಾಸದ ಚಿನ್ನುಮರಿ, ಮುದ್ದುಮರಿ ನಿಕ್ನೇಮ್ಸ್. laxmi nivaasa ನೋಡೋ ವೀಕ್ಷಕರಿಗೆ ಈ ಎರಡು ಹೆಸರು ಕೇಳದೆ ನಿದ್ದೆನೇ ಬರೋದಿಲ್ಲ ಅಂತಾಗಿದೆ. ಈಗ ವಿಷಯ ಏನಂದರೆ, laxmi nivaasa ಸೀರಿಯಲ್ನ ಮಹಾ ತಿರುವು ಪಡೆದುಕೊಂಡಿದೆ. ಚಿನ್ನುಮರಿ ಸಮುದ್ರ ಪಾಲಾಗಿದ್ದಾಳೆ. ನೋವು ಸಂಕಟದಲ್ಲಿ ಜಯಂತ್ ಒದ್ದಾಡ್ತಿದ್ದಾನೆ. ಸೈಕೊ ಜಯಂತನ ಅಭಿನಯಕ್ಕೆ ವೀಕ್ಷಕರು ದಂಗಾಗಿದ್ದಾರೆ. ಅವರ ಬಾಯಿಯಿಂದ ಬರ್ತಿರೋ ಉದ್ಗಾರ ಒಂದೇ, ವಾವ್ ವಾವ್, ಏನು ಆ್ಯಕ್ಟಿಂಗ್ ಗುರು ಅಂತ. laxmi nivaasa ಹಲವು ಆಯಾಮಗಳಲ್ಲಿ ವೀಕ್ಷಕರಿಗೆ ಮನರಂಜನೆಯನ್ನು ನೀಡ್ತಾ ಇದೆ. ಜೊತೆಗೆ ಒಂದಿಷ್ಟು ಒಳ್ಳೆಯ ಮೆಸೇಜ್ ಕೂಡ ಕೊಡ್ತಾ ಇದೆ. ಇದರಲ್ಲಿ ಎಚ್ಚರಿಕೆನೂ ಕೂಡ ಇದೆ, ಚಿಕಿತ್ಸೆನೂ ಅಡಗಿದೆ. ಚಿನ್ನುಮರಿ ಮುದ್ದುಮರಿ ಅಭಿನಯಕ್ಕೆ ಭಾರೀ ಪ್ರಶಂಸೆ ಸಿಗುತ್ತಾ ಇದೆ. ಹೌದು, ಜಯಂತ್ ಪಾತ್ರದಲ್ಲಿ ದೀಪಕ್ ಸುಬ್ರಹ್ಮಣ್ಯ ಅಭಿನಯಿಸ್ತಾ ಇದ್ದು ಅದ್ಭುತ ನಟನೆಯ ಮೂಲಕ ರೋಮಾಂಚನ ಕೂಡ ಸೃಷ್ಟಿಸಿದ್ದಾರೆ. ದೀಪಕ್ ವರ್ಸಿಟೈಲ್ ಆ್ಯಕ್ಟರ್ ಅನ್ನೋದರಲ್ಲಿ ನೋ ಡೌಟ್. ಎಂತಹದೇ ಪರಿಸ್ಥಿತಿ ಪಾತ್ರ ಇದ್ರೂ ಜೀವ ತುಂಬೋ ಮಾಂತ್ರಿಕ ದೀಪಕ್. ಇನ್ನು ನಟ ದೀಪಕ್ ಅವರು ರಂಗಭೂಮಿ ಕಲಾವಿದ. ಇಂಡಸ್ಟ್ರಿಗೆ ಬಂದು ವರ್ಷಗಳೇ ಉರುಳಿದ್ರೂ ಅದ್ಯಾಕೋ ಎಲೆಮೆರೆ ಕಾಯಿಯಂತೆ ಉಳಿದು ಬಿಟ್ರು. ಸುಮಾರು 12 ಸಿನಿಮಾಗಳನ್ನು ಮಾಡಿದ್ದಾರೆ. ಅಗಾಧ ಪ್ರತಿಭೆ ಇದ್ರೂ ಹೆಸರು ಜನಪ್ರಿಯತೆ ಸಿಕ್ಕಿದ್ದು ಮಾತ್ರ ಇತ್ತೀಚೆಗೆ. ಕಲರ್ಸ್ ವಾಹಿನಿಯ ದಾಸಪುರಂದರ ಧಾರಾವಾಹಿಯ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟ ದೀಪಕ್ಗೆ ಪ್ರತಿಭೆ ಜೊತೆಗೆ ಅದೃಷ್ಟವೂ ಕೈ ಹಿಡಿಯಿತು. ಪೌರಾಣಿಕ ಧಾರಾವಾಹಿ ಆಗಿದ್ದರಿಂದ ಪಾತ್ರವಾಗಿಯೇ ದೀಪಕ್ ಜನರಿಗೆ ಗೊತ್ತಿದ್ರು. ಆದರೆ ದೀಪಕ್ ಯಾರು, ಅವರ ನಟನಾ ಶಕ್ತಿ ಎಂತಹದ್ದು ಅಂತ ಅನಾವರಣ ಆಗಿದ್ದೇ ಲಕ್ಷ್ಮೀ ನಿವಾಸದಲ್ಲಿ. ಜಯಂತ್ ಪಾತ್ರ ನವರಸಗಳನ್ನು ಹಿಂಡಿ ತೆಗೆದಂತಿದೆ. ಸೈಕೋ ಪಾಗಲ್ ಪ್ರೇಮಿ, ಶ್ರೀಮಂತ ಉದ್ಯಮಿ, ಅನುಮಾನದ ಪಿಶಾಚಿ, ತಂಟೆಗೆ ಬರದೇ ಇದ್ರೆ ಸ್ನೇಹಿತ, ಹಳೆದನ್ನ ಕೆದಕಿದ್ರೆ ಕೊಲೆಗಾರ, ಈ ಎಲ್ಲ ವಿಭಿನ್ನ ಶೆಡ್ನಲ್ಲಿ ದೀಪಕ್ ವೀಕ್ಷಕರ ಮನಸ್ಸು ಕೂಡ ಗೆದ್ದಿದ್ದಾರೆ. ಇವರನ್ನು ಬಿಟ್ಟರೆ ಬೇರೆ ಯಾರೂ ಜಯಂತ್ ಪಾತ್ರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅಭಿನಯದ ಸವಿಯನ್ನ ನೀಡಿದ್ದಾರೆ.
ಸದ್ಯ ಸ್ಟೋರಿಗೆ ಬರೋದಾದರೆ, ಜಯಂತ್ ಸೈಕೋ ಸಮಸ್ಯೆ ಮಗು ಸಾವಿಗೆ ಕಾರಣ ಆಗಿರೋ ಜಾಹ್ನವಿಗೆ ಆಘಾತ ತಂದಿತ್ತು. ಅಜ್ಜಿಯನ್ನು ಕೊಲೆ ಮಾಡೋಕ್ಕೆ ಹೋಗಿದ್ದ ಗುಟ್ಟು ರಟ್ಟಾಗಿತ್ತು. ಈಗ ವೆಂಕಿ ಬಾಲ್ಯ ಸ್ನೇಹಿತ ಜಯಂತ್ ಅನ್ನೋದು ಜಾನು ಮುಂದೆ ಜಯಂತನ ಹಳೆ ಗೆಳೆಯ ಅನಾವರಣ ಮಾಡಿದ್ದಾನೆ. ಜಾನು ಜಯಂತನ ಕೊಲೆ ಮಾಡಿಬಿಡು, ಇಲ್ಲ ಅಂದರೆ ಯಾರಿಗೂ ಉಳಿಗಾಲ ಇಲ್ಲ ಅಂತಾನೆ. ಆದರೆ ಜಾನು ಜಯಂತನನ್ನು ಒಂದೇ ಸಾರಿ ಹತ್ಯೆ ಮಾಡಿದರೆ ಸಾಕಾಗಲ್ಲ, ಪ್ರತಿದಿನ ಕೊರಗಬೇಕು ಅನ್ನೋ ಕಾರಣಕ್ಕೆ ತಾನೇ ಆತ್ಮಹತ್ಯೆ ಕೂಡ ಮಾಡಿಕೊಂಡಿದ್ದಾಳೆ. ಜಾನುನ ಕಳೆದುಕೊಂಡ ಜಯಂತ ವಿಲವಿಲ ಅಂತ ಒದ್ದಾಡ್ತಿದ್ದಾನೆ. ಜಾನು ಮನೆಯವರಿಗೆ ಜಾನು ಕಾಲು ಜಾರಿ ಸಮುದ್ರಕ್ಕೆ ಹಾರಿದಳು ಅಂತ ಸುಳ್ಳು ಹೇಳಿದ್ದಾನೆ. ಇಡೀ ಮನೆ ಕೂಡ ಶಾಕ್ನಲ್ಲಿದೆ. ಆದರೆ ಇದರ ಮಧ್ಯೆ ಸಮುದ್ರಕ್ಕೆ ಹಾರಿದ ಜಾಹ್ನವಿ ದಡದಲ್ಲಿ ಪತ್ತೆಯಾಗಿದ್ದಾಳೆ. ಆದರೆ ಆಕೆಯನ್ನು ನೋಡುತ್ತಿದ್ದಂತೆ ಸ್ಥಳೀಯರು ಓಡೋಡಿ ಬಂದಿದ್ದಾರೆ. ಇದರ ಜೊತೆಗೆ ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ಮತ್ತೊಬ್ಬ ಹೀರೋನ ಆಗಮನ ಕೂಡವಾಗಿದೆ. ವೀಕ್ಷಕರಿಗೆ ಶಾಕ್ ಮೇಲೆ ಶಾಕ್ ನೀಡುತ್ತಿದ್ದ laxmi nivaasa ತಂಡ ಜಾನು ಏನ್ ಆದಳು ಅನ್ನೋ ಸತ್ಯ ಇನ್ನಷ್ಟು ಹೊರಗಡೆ ಬರಬೇಕಿದೆ. ಆದರೆ ಇಲ್ಲಿ ರೋಮಾಂಚನಕಾರಿ ಅನುಭವ ನೀಡುತ್ತಿರೋದು ದೀಪಕ್ ಅಭಿನಯ. ಪ್ರತಿ ಪ್ರೋಮೋದಲ್ಲೂ ಜಯಂತ್ಗೆ ವೀಕ್ಷಕರು ಬೈತಿದ್ದಾರೆ. ಹಾಗೆ ಅಭಿನಯಕ್ಕೆ ಪ್ರಶಂಸೆಯ ಮಹಾಪೂರವೇ ಹರಿದು ಬರ್ತಿದೆ. ನೂರಾರು ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡಿ ದೀಪಕ್ ಅಭಿನಯವನ್ನು ಹಾಡಿ ಹೊಗಳುತ್ತಿದ್ದಾರೆ. ಹೆಚ್ಚು ಹೆಚ್ಚು ಅವಕಾಶಗಳು ನಿಮಗೆ ಸಿಗುವಂತಾಗಲಿ ಎಂದು ಶುಭ ಹಾರೈಸ್ತಾ ಇದ್ದಾರೆ. ಈ ಒಂದು ಸ್ಟೋರಿ ಕತೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮುಂದೆ ನಾನು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿನ ತೊಗೊಂಬರ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ.